Hi friends, very good morning. ಎಲ್ಲರಿಗೂ ಮಹಿಳಾ ಮತ್ತು ಮಕ್ಕಳ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ಇವತ್ತು ಮಹಿಳಾ ಮಕ್ಕಳ ದಿನಾಚರಣೆ ಆಗಿರೋದ್ರಿಂದ ನಾನು ನಿಮಗೆಲ್ಲ ಶುಭಾಶಯ ಕೇಳ್ತಾ ಇದ್ದೀನಿ. ಮತ್ತು ಅದಲ್ಲದೆ ನಾನು ಇವತ್ತು ಒಂದು ವಿಷಯದ ಬಗ್ಗೆ ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ಇವಾಗ ತುಂಬ ಟ್ರೆಂಡಿಂಗ್ ಆಗಿರೋದು ಸೌಜನ್ಯ ಸೌಜನ್ಯ ವಿಷಯ ನಡೀತಾ ಇದೆ ಎಲ್ಲ ಕಡೆ. ನಾನು ಎಲ್ಲ ಅಂತಂದರೆ ಆಕೆ ಕೂಡ ಒಂದು ಹೆಣ್ಮಗು ಆಗಿದ್ದು ಆಕೆಗೆ ಅತ್ಯಾಚಾರ ಆಗಿ ಇಷ್ಟು ವರ್ಷ ಆದರೂ ಕೂಡ ಯಾವುದೇ ಥರ ನ್ಯಾಯ ಸಿಕ್ಕಿಲ್ಲ ಅಂತ ಅಂದ್ಬಿಟ್ಟು ಇವಾಗ ಮತ್ತೆ ಸಮೀರ್ ಅವರು ಒಂದು ವಿಡಿಯೋ ಮಾಡಿದರು. ಅದನ್ನ ನಾನು ಫಸ್ಟು ಸಮೀರ್ ಅವ್ರ ಬಗ್ಗೆ ನನಗೇನು ಗೊತ್ತಿಲ್ಲದೆ ಇದ್ದಾಗ ಅದನ್ನ ವಿಡಿಯೋ ನೋಡಿದಾಗ ಆತ ಮುಸ್ಲಿಮ್ ಇರ್ಬೋದು, ಮುಸ್ಲಿಮ್ ಇದ್ದಾನಲ್ಲ ಆ ಥರ ಮುಸ್ ನಮ್ಮ ಹಿಂದೂಗಳ ಬಗ್ಗೆ ಏನಾದರೂ ಕೆಲವ್ರು ಮಾಡ್ತಾ ಇರ್ತಾರಲ್ಲ ಆ ಥರ ಮಾಡ್ತಾ ಇದ್ದಾನೇನೋ ಅಂತ ನಾನು ಕೂಡ ಹಾಗೆ ಅಂದ್ಕೊಂಡಿದ್ದೆ. ಬಟ್ ನಾನು ಆತನ ಯೂಟ್ಯೂಬ್ ಚಾನಲ್ ಚೆಕ್ ಮಾಡಿ ಬೇರೆ ಬೇರೆ ವೀಡಿಯೋಗಳನ್ನ ನೋಡಿದಾಗ ಆತ ಯಾವುದೇ ಥರ ಹಿಂದೂ ಧರ್ಮದ ಬಗ್ಗೆ ಆಗಲಿ ಮುಸ್ಲಿಂ ಧರ್ಮದ ಬಗ್ಗೆ ಆಗಲಿ ಮಾತಾಡಿಲ್ಲ, ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿದ್ದಾನೆ ಅಷ್ಟೆ. ಮತ್ತು ನಾವು ಜಸ್ಟಿಸ್ ಫಾರ್ ಸೌಜನ್ಯ ಅನ್ನೋ ವಿಷಯನ ತಗೊಂಡು ನಾವು ಧರ್ಮಗಳ ಕಿತ್ತಾಟ ಮಾಡೋದೇ ಆಗಲಿ, ಅದಲ್ಲದೆ ರಾಜಕೀಯ ಮಾಡೋದೇ ಆಗಲಿ ಮಾಡಬಾರ್ದು. ಮಾಡದೆ ಒಂದೇ ಒಂದು ಸಲ ಒಂದು ಮಾನವೀಯತೆಯ ದೃಷ್ಟಿಯಿಂದ ನೋಡಿಬಿಟ್ಟು ಆ ಹುಡುಗಿಗೆ ನ್ಯಾಯ ಕೊಡ್ಸೋಣ ಅಂತ ಟ್ರೈ ಮಾಡ್ತಾ ಇದ್ದೀವಿ. ಎಲ್ಲರೂ ನೀವು ಕೂಡ ಟ್ರೈ ಮಾಡಿ. ಈಗ ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ಡಿಜಿಟಲ್ ಯುಗ ಆಗಿರೋದ್ರಿಂದ ಪ್ರತಿಯೊಬ್ಬ ಕಂಟೆಂಟ್ ಕ್ರಿಯೇಟರ್ಗಳು ಯಾವುದೇ ಟ್ರೆಂಡಿಂಗ್ ಆಗಿರೋ ವಿಡಿಯೋಗಳನ್ನ ಮಾಡ್ತಾ ಇರ್ತಾರೆ. ಯಾವುದೋ ಕಾಮಿಡಿ ವಿಡಿಯೋಗಳು, ಆ ವಿಡಿಯೋಗಳು, ಈ ವಿಡಿಯೋಗಳು ಅಂತ ಮಾಡ್ತಾರೆ. ಇದು ಈ ವಿಷಯನ ತಗೊಂಡು ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಅನ್ನೋ ವಿಷಯನ ಎಲ್ಲರೂ ತಗೊಂಡು ಕೂಡ ಒಂದು ವಿಡಿಯೋ ಮಾಡಿ ಅವ್ರ ಫಾಲೋವರ್ಸ್ಗೂ ಕೂಡ ವಿಡಿಯೋ ಮಾಡಲಿ ಅಂತ ಕೇಳ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಇದು ಡಿಜಿಟಲ್ ಯುಗ ಆಗಿರೋದ್ರಿಂದ ಪ್ರತಿಯೊಬ್ಬರ ಕೈಲೂ ಎರಡರಿಂದ ಮೂರು ಮೊಬೈಲ್ ಅಂತೂ ಇದ್ದೇ ಇರುತ್ತೆ. ಮೊಬೈಲ್ ಇದ್ದಾಗ ಇವಾಗ ನಾವೇನು ನಾನು ನಿಮ್ಮನ್ನೆಲ್ಲರನ್ನೂ ಸೌಜನ್ಯಗೆ ನ್ಯಾಯ ಕೊಡಿಸಿ ಬನ್ನಿ, ವಿಧಾನಸೌಧದ ಮುಂದೆ ಹೋಗಿ ಕ್ರಾಂತಿ ಮಾಡೋಣ, ಇಲ್ಲ ಅಂತಂದರೆ ಹೋರಾಟ ಮಾಡೋಣ, ಪಾದಯಾತ್ರೆ ಮಾಡೋಣ ಅಂತ ಏನೂ ಕರಿತಾ ಇಲ್ಲ. ನಿಮ್ಮ ಹತ್ರ ಇರೋ ಮೊಬೈಲ್ಗಳನ್ನ ತಗೊಂಡು ನೀವು ಜಸ್ಟಿಸ್ ಫಾರ್ ಸೌಜನ್ಯ, ಸೌಜನ್ಯ ನ್ಯಾಯ ಕೊಡಿಸಿ ಅಂತ ಒಂದು ವಿಡಿಯೋ ಮಾಡಿ ನಿಮ್ಮ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯೂಟ್ಯೂಬ್ ಅಕೌಂಟ್ಗಳಲ್ಲಿ ಹಾಕ್ಕೊಂಡು ನಿಮ್ಮ ಫಾಲೋವರು, ಫ್ರೆಂಡ್ಸು, ರಿಲೇಟಿವ್ಗೆ ಅವ್ರಿಗೂ ಕೂಡ ಒಂದೊಂದು ವಿಡಿಯೋ ಮಾಡೋಕ್ಕೆ ಹೇಳಿ. ಆ ಮಾಡಿದಾಗ ಇನ್ನೊಂದು ಮೇನ್ ಒಂದು ವಿಷಯ ಅಂತ ಅಂದರೆ ಇದನ್ನ ಟ್ಯಾಗ್ ಟ್ಯಾಗ್ ಲೈನ್ ಏನಿದೆ ನೋಡಿ, ಹ್ಯಾಶ್ ಟ್ಯಾಗು ಕೂಡ ಈ ಈ ದಿನಗಳಲ್ಲಿ ತುಂಬ ಮುಖ್ಯವಾದ ಪಾತ್ರ ವಹಿಸುತ್ತೆ. ಅದು ಯಾರಿಗೆ ರೀಚ್ ಆಗಬೇಕು ಅಂತ ಅನ್ನೋದು ಆ ರೀಚ್ ಆಗಬೇಕು. ಕರ್ನಾಟಕ ಗೌರ್ಮೆಂಟ್ಗೆ ಒಂದು ಟ್ಯಾಗ್ ಮಾಡಿ, ಇನ್ನೊಂದು ನರೇಂದ್ರ ಮೋದಿ ಅವರಿಗೆ, ಕೇಂದ್ರ ಸರ್ಕಾರಕ್ಕೆ ಒಂದು ಟ್ಯಾಗ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಏನಕ್ಕೆ ಅಂತ ಅಂದರೆ ಇದು ಕರ್ನಾಟಕದಲ್ಲೇ ನಡೆದಿರ್ಬೋದು, ತುಂಬ ವರ್ಷ ಆದ್ರೂ ಈ ಬೆಳಕು ಇದು ಈ ಇದು ಈ ಥರ ಆಗಿದೆ ಅಲ್ಲ, ಇದಿನ್ನ ಬೆಳಕಿಗೆ ಬರ್ತಾ ಇಲ್ಲ, ಏನೋ ಆಗ್ತಾ ಇದೆ, ಏನೋ ನಡೀತಾ ಇದೆ. ಈಗ ಸೌಜನ್ಯಾಗ ಆಲ್ರೆಡಿ ಈ ಥರ ಆಗೋಗಿದೆ. ಏನಂತ ಅಂದರೆ ಆಕೆ ಒಂದು ಚಿಕ್ಕ ಮಗು ಆಗಿ ತುಂಬಾ ಅತ್ಯಾಚಾರ ಮಾಡಿ ಆ ಥರ ಆ ಥರ ಭೀಕರವಾಗಿ ಕೊಲೆ ಮಾಡಿರೋದು ನೋಡಿದ್ರೆ ನನಗೆ ಕಣ್ಣಲ್ಲಿ ನೀರು ಬರುತ್ತೆ. ಏನಕ್ಕೆ ಅಂದ್ರೆ ನಾವು ಹೆಣ್ಮಕ್ಳು, ನಮ್ಮನೇಲೂ ಮಕ್ಳಿದ್ದಾರೆ. ಇನ್ ಮುಂದೆ ಯಾವುದೇ ತರ ಮಕ್ಳುಗಳಿಗೆ ಇದಾಗಬಾರ್ದು ಇದಾಗಬಾರ್ದು ಅಂತಂದ್ರೆ ಅದಲ್ಲದೆ ಸೌಜನ್ಯ ಅಲ್ಲದೆ ಅದಾದ್ಮೇಲೂ ಕೂಡ ಎಷ್ಟು ಮೂರು ವರ್ಷದಿಂದ ಐದು ವರ್ಷದ ಮಗುಗಳನ್ನ ಕೂಡ ರೇಪ್ ಮಾಡಿ ಕೊಲೆ ಮಾಡಿರೋದನ್ನ ನಾವು ಕೂಡ ನೋಡಿದೀವಿ. ಐದರಿಂದ ಆರು ವರ್ಷದ ಮಕ್ಳುಗಳನ್ನ ಈ ತರ ಮಾಡ್ತಾ ಇರೋದ್ರಿಂದ ಆ ಮಾಡ್ತಾ ಇರೋವಂಥ ಕಾಮಿಗಳಿಗೆ ಶಿಕ್ಷೆ ಆಗ್ಲೇಬೇಕು ಅಂತಂದ್ರೆ ಪ್ರತಿಯೊಬ್ರುಗಳು ಪ್ರತಿಯೊಬ್ರು ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಬಂದು ಎಲ್ಲರೂ ಕಾಮೆಂಟ್ ಮಾಡ್ತೀರಲ್ಲ, ಇದನ್ನ ಆದಷ್ಟು ನೀವು ವಿಡಿಯೋ ಮಾಡೋಕ್ಕಾಗಿಲ್ಲ ಅಂದ್ರೆ ಶೇರ್ ಮಾಡಿ. ಬೇರೆಯವರು ಯಾವುದೇ ನನ್ನ ವಿಡಿಯೋ ಅಂತ ಅಲ್ಲ, ಬೇರೆ ಯಾರು ಮಾಡಿರ್ತಾರೆ ಜಸ್ಟಿಸ್ ಫಾರ್ ಸೌಜನ್ಯ ಅನ್ನೋ ವಿಡಿಯೋಗಳನ್ನ ಶೇರ್ ಮಾಡಿ. Creator please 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 request ಮಾಡಿ ಕೇಳ್ಕೊತೀನಿ. ಯಾಕೆ ಅಂತ ಅಂದ್ರೆ ನೀವು ಇಷ್ಟು ವರ್ಷ ನೀವು ಏನು ಫೇಸ್ಬುಕ್ಕಿಂದ, ಇನ್ಸ್ಟಾಗ್ರಾಮಿಂದ, ಯೂಟ್ಯೂಬಿಂದ ದುಡಿತಾ ಇದ್ದೀರಾ, ಎಷ್ಟೊಂದು ಫಾಲೋವರ್ಸ್ ಆಗಿದ್ದಾರೆ, ನೇಮ್ ಬಂದಿದೆ, ಫೇಮ್ ಬಂದಿದೆ, ಅದನ್ನ ಯುಟಿಲೈಸ್ ಮಾಡಿಕೊಂಡು ನೀವೇನು ದುಡ್ಡು ಕೊಡಿ, ನಿಮ್ಮ ಆಸ್ತಿ ಕೊಡಿ ಅಂತ ನಾವೇನು ಕೇಳ್ತಾ ಇಲ್ಲ ಅಲ್ವಾ? ಇವನು ನೀವು ಅದು ಅದೆಲ್ಲ ಕೊಡೋಕ್ಕಾಗೋದು ಇಲ್ಲ. ಆದ್ರೆ ಅಟ್ಲೀಸ್ಟ್ ಒಂದು ವಿಡಿಯೋ ಮಾಡಿಬಿಟ್ಟು ನಿಮ್ಮ ಅಳಿಲು ಸೇವೆ ಮಾಡಿರೋದ್ರಿಂದ ಬೇರೆಯವ್ರಿಗೂ ಕೂಡ ಯೂಸ್ ಆಗುತ್ತೆ. ಇನ್ ಮುಂದೆ ಎಷ್ಟೊಂದು ಆ ಥರ ದುಷ್ಕೃತ್ಯಗಳು ನಡೀದೆ, ಅದರಲ್ಲಿ ಎಷ್ಟೊಂದು ಪ್ರಮಾಣಗಳು ಕಡಿಮೆ ಆಗಲಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಂತೀನಿ. ದಯವಿಟ್ಟು ನಾನು ಏನಾದರೂ ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸಿ. ಆದಷ್ಟು ಈ ಥರ ವಿಡಿಯೋಗಳನ್ನ ನೀವು ಮಾಡಿ, ಬೇರೆಯವ್ರು ಮಾಡಿರೋದ್ರು ಕೂಡ ಸಪೋರ್ಟ್ ಮಾಡಿ. ಅದು ಬಿಟ್ಬಿಟ್ಟು ಧರ್ಮ, ಹಿಂದೂ ಧರ್ಮ, ಮುಸ್ಲಿಂ ಧರ್ಮ, ಅದಲ್ಲದೆ ಪೊಲಿಟಿಷಿಯನು, ಕಾಂಗ್ರೆಸ್ಸು, ಬಿ ಜೆ ಪಿ ಅಂತ ಅನ್ನೋದು ಮಾಡಕ್ ಹೋಗ್ಬೇಡಿ. ಪ್ಲೀಸ್ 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 ನಾನು ದಯವಿಟ್ಟು ಕೇಳ್ಕೊತಾ ಇದ್ದೀನಿ. ಬೇರೆಯವ್ರಿಗೂ ಸಪೋರ್ಟ್ ಮಾಡಿ, ನೀವು ಹೆಲ್ಪ್ ಮಾಡಿ. Thank you so much.